ಈ ಜಗತ್ತಿನಲ್ಲಿ ಅತಿ ಸುಂದರವಾದ ಮನುಷ್ಯ ಅಂದರೆ ನಾನೇ. ಈ ಜಗತ್ತಿನಲ್ಲಿ ಅತಿ ಸುಂದರವಾದ ಮನುಷ್ಯಳು ಅಂದರೆ ನಮ್ಮ ಕಿಪ್ಪಿ ಕೀರ್ತಿ. ನನ್ನ ಕಿಪ್ಪಿ ಕೀರ್ತಿ ಅಂದರೆ ನನ್ನ ಹಾರ್ಟ್ ಬೀಟ್. ಯಾಕಂದರೆ ನಾನು ಎಷ್ಟು ಗ್ಲಾಮರಲ್ಲಿ ಇದ್ದೀನ್ರಿ, ನಾನು ಈ ಗ್ಲಾಮರಲ್ಲಿ ಇದ್ದೀನಿ ಅಂತ ನಮ್ಮ ಮನೇಲಿ ನಾನು ಕನ್ನಡಿನೇ ಇಕ್ಕಿಲ್ಲ. ಯಾಕಂದರೆ ಆ ಕನ್ನಡಿನೇ ನಾಚಿ ನೀರಾಗುತ್ತೆ ಅಂತ ಅದಕ್ಕೋಸ್ಕರ. ಆದ್ರಿಂದ ನಮ್ಮ ಕಿಪ್ಪಿ ಕೀರ್ತಿನೂ ನನ್ನನ್ನು ಈ ಪ್ರಪಂಚಕ್ಕೆ ಸೃಷ್ಟಿ ಮಾಡಿರೋ ಆ ಬ್ರಹ್ಮಣ್ ಬ್ರಹ್ಮಂಗೆ ನಾನು thanks ಹೇಳ್ತಾ ಇದ್ದೀನಿ. ಯಾಕಂದರೆ ಅವಳನ್ನು ನನ್ನ ಈ ಭೂಮಿಗೆ ಬಿಟ್ಟಿರೋ ಬ್ರ ಭಗವಂತಂಗೆ thanks ಹೇಳ್ತೀನಿ. ಇಡೀ ಬೆಸ್ಟ್ ಸುಂದರ ಅಂದರೆ ನಾನು, ಇಡೀ ಬೆಸ್ಟ್ ಸುಂದರಿ ಅಂದರೆ ಕಿಪ್ಪಿ ಕೀರ್ತಿ. ಬಹುಶಃ ಅವಳಿಗೂ ಒಂದು ಏನು ಒಂದು ಅವಾರ್ಡ್ ಸಿಗುತ್ತೆ, ವಿಶ್ವ ಸುಂದರಿ ಅನ್ನೋ ಅವಾರ್ಡ್ ಅವಳಿಗೂ ಸಿಗಲಿ, ವಿಶ್ವ ಸುಂದರ ಅನ್ನೋ ಅವಾರ್ಡ್ ನನಗೂ ಸಿಗಲಿ ಖಂಡಿತ. ನನ್ನನ್ನು ನನ್ನ ಒಂದು ಗ್ಲಾಮರ್ ವರ್ಣನೆ ಮಾಡೋದಾದರೆ, ನನ್ನ ಕಣ್ಗಳು ಕಮಲದ ಹೂವಿನಂತೆ, ನನ್ನ ಹಲ್ಲುಗಳು ದಾಳಿಂಬೆಯ ಬೀಜದಂತೆ, ನನ್ನ ಕೇಶರಾಶಿ ನವಿಲಿನ ಏನು ನವಿಲಿನ ಒಂದು ಪುಕ್ಕದಂತೆ, ಎಷ್ಟು ಅಂದವಾಗಿದ್ದೀನಿ. ಖಂಡಿತ ನಾನು ನಮ್ಮ ತಂದೆ ತಾಯಿಗೆ ನಾನು thanks ಹೇಳ್ತೀನಿ. ಯಾಕಂದರೆ ನನ್ನಂಥ ಸುಂದರನ ಈ ಭೂಮಿಗೆ ತಂದು ಬಿಟ್ಟಿದೆಯಲ್ಲ, ಓ ನನ್ನ ತಂದೆ ತಾಯಿಗಳೇ, ನಿಮಗೊಂದು ನನ್ನ ನಮಸ್ಕಾರ. ನಾನು ಅದಕ್ಕೆ ನನ್ನನ್ನು ಅಕಸ್ಮಾತ್ ಏನಾದರೂ ಐಶ್ವರ್ಯ ರೈ ಏನಾದರೂ ನೋಡಿಬಿಟ್ರೆ ಅಮಿತಾಬ್ ಬಚ್ಚನ್ ಮಗ ಅಭಿಷೇಕ್ ಬಚ್ಚನ್ಗೆ ಡೈವರ್ಸ್ ಕೊಡೋದಂತೂ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಅತಿ ಸುಂದರ ಹೃತಿಕ್ ರೋಷನ್ನು ನನ್ನ ಮುಂದೆ ನಿಲ್ಲು. ಈ ವರ್ಲ್ಡಲ್ಲಿ ಯಾರಾದರೂ ಸುಂದರ ಅಂತ ಇದ್ರೆ ನಾನೊಬ್ಬ ಮಾತ್ರ ಮುತ್ತುರಾಜ್ ಗೌಡ. ಅತಿ ಸುಂದರಿ ಅಂತ ಯಾರಾದರೂ ಇದ್ರೆ ನನ್ನ heart beat Kippi Keerthi. Okay, bye.